ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಸಿನೂ ಟೇಸ್ಟಿನೂ ಹೆಲ್ದಿಯಾಗಿನೂ ಮಾಡ್ತಾಯಿದ್ದೀನಿ ರೀ, ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕ್ಕೊಡ್ಬೋದು. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡೀನಿ ರೀ. ಈಗ ಇದನ್ನು ತುರಿದ್ಬಿಟ್ಟು ತೊಗೋತೀನಿ ರೀ. ಹೆರ್ಚು ಮಣಿ ಏನಾಗಬೇಕ್ರಿ, ದಪ್ಪ ಇರ್ತೈತಲ್ಲ, ದಪ್ಪ ದಪ್ಪಾಗಿಯೇ ತುರಿದ್ಬಿಟ್ಟು ತೊಗೋರಿ. ಭಾಳ ಸಣ್ಣದಾಗಿರೋ ಮಣಿಯಿಂದ ತುರಿದ್ಬಿಟ್ಟು ತೊಗೋಬೇಡ್ರಿ. ಈಗ ಅದು ಚೀಸ್ ಅದು ಏನು ಗ್ರೇಟ್ ಮಾಡೋದಿರ್ತೈತೆ ಅದು ಭಾಳ ಸಣ್ಣದಿರ್ತದೆ, ಆ ರೀತಿ ಬೇಡ, ದಪ್ಪ ದಪ್ಪಾಗಿಯೇ ಅವು ಎಳಿ ಬಿಡ್ಬೇಕು ನೋಡಿರಿ. ಆ ರೀತಿಯೇ ಇದನ್ನು ಏನು ಮಾಡಿರಿ, ತುರಿದ್ಬಿಟ್ಟು ತೊಗೋರಿ. ನೋಡಿ, ಒಂದು ಮೀಡಿಯಮ್ ಸೈಜ್ದ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ರೀ. ಈಗ ಈ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಆಲೂಗಡ್ಡೆ ಜೊತೆ ಉಪ್ಪು ಮಿಕ್ಸ್ ಆಗ್ಯದ ರೀ. ಈಗ ಇದನ್ನೊಂದು ಐದು ನಿಮಿಷ ಸೈಡಿಗೆ ಇಡ್ತೀನಿ ರೀ. ಐದೇ ನಿಮಿಷ ಸಾಕ್ರಿ ಇದು. ನೋಡಿ, ಐದು ನಿಮಿಷ ಆಗಿರ್ತದೆ ರೀ. ಅವಾಗ ಏನಾಗ್ತೈತಿ, ಆ ಆಲೂಗಡ್ಡೆನೂ ಇನ್ನಷ್ಟು ಸಾಫ್ಟಾಗಿರ್ತದೆ ರೀ ಉಪ್ಪಿನ ಜೊತೆ. ಈಗ ನೀರನ್ನೆಲ್ಲ ಏನು ಮಾಡ್ತೀನಿ, ಹಿಂಡ್ಬಿಟ್ಟು ತೊಗೋತೀನಿ ನೋಡಿರಿ. ಎಲ್ಲ ನೀರನ್ನು ಹಿಂಡ್ಬಿಟ್ಟೇ ತಗೋರಿ ಇದನ್ನು. ನೋಡಿ, ಉಪ್ಪು ಜೊತೆ ಕುಡಿದ್ಮೇಲೆ ಇನ್ನಷ್ಟು ನೀರು ಬಿಟ್ಟಿರ್ತದೆ ರೀ. ಮತ್ತು ನೋಡಿ, ಉಪ್ಪಿನ ಜೊತೆ ಕುಡಿದ್ಮೇಲೆ ಆಲೂಗಡ್ಡೆ ಇನ್ನಷ್ಟು ಸಾಫ್ಟನ್ನು ಆಗಿರ್ತದೆ ರೀ. ಈಗ ಉಳಿದಿರೋ ವೆಜಿಟೇಬಲ್ಸನ್ನು ಹಾಕ್ತೀನಿ ರೀ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮ ಮನ್ಯಾಗ ಯಾವ ವೆಜಿಟೇಬಲ್ಸ್ ಅದಾವೆ ಅದನ್ನು ಹಾಕ್ರಿ, ಅಥವಾ ನಿಮಗೆ ಯಾವ ಕೆಲವೊಂದು ಇಷ್ಟ ಇಲ್ಲ ಅಂದ್ರೆ ಅದನ್ನು ಸ್ಕಿಪ್ನು ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಟೊಮ್ಯಾಟೊನ ಕಟ್ ಮಾಡಿ ಹಾಕಿದ್ದೀನಿ, ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಒಂದು ಕ್ಯಾರೆಟನ್ನು ಕಟ್ ಮಾಡಿ ಹಾಕಿದ್ದೀನಿ. ಸ್ವೀಟ್ ಕಾರ್ನನ್ನು ಹಾಕ್ಬೋದು ರೀ ನೀವು, ಇಲ್ಲಿ ಬೀನ್ಸನ್ನು ಹಾಕ್ಬೋದು. ನೋಡಿ, ಒಂದು ಸ್ವಲ್ಪ ಹಸಿ ಬಟಾಣಿನೂ ಒಂದು ಸ್ಪೂನ್ ಆಗಷ್ಟೇ ಹಾಕ್ತಾಯಿದ್ದೀನಿ ರೀ. ಇವು ಹಸಿ ಹಾಗೆ ಬೇಯಿಸ್ಬಿಟ್ಟೇನು ಹಾಕಿಲ್ಲ ರೀ ನಾನು. ಇದಕ್ಕೆ ನಾನು ಅರ್ಧ ಬಟ್ಲಾಗಷ್ಟೇ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ನಾನು ಸ್ವಲ್ಪ ಕ್ರಿಸ್ಪಿ ಬೇಕಂತ ಹೇಳಿ ಅರ್ಧ ಬಟ್ಲಾಗಷ್ಟೇ ರವೆಯನ್ನು ಹಾಕೊಂಡಿದ್ದೀನಿ, ಸಣ್ಣ ರವೆ. ಇಲ್ಲ ನಮ್ಗೆ ಸಾಫ್ಟ್ ಬೇಕಂದ್ರೆ ನೀವು ರವೆಯನ್ನು ಒನ್ ಫೋರ್ತ್ ಬಟ್ಲಾಗಷ್ಟೇ ಹಾಕಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಅರ್ಧ ಸ್ಪೂನ್ ಅಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನೀವು ರೆಡ್ ಚಿಲ್ಲಿ ಪೌಡ್ರ್ ಬದಲು ಇಲ್ಲಿ ಏನು ಮಾಡ್ಬೋದು, ಚಿಲ್ಲಿ ಫ್ಲೆಕ್ಸನ್ನು ಹಾಕೋಬೋದು, ಅಥವಾ ಹಸಿಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು ರೀ. ನೋಡಿ, ಈಗೆಲ್ಲನೂ ವೆಜಿಟೇಬಲ್ಸ್ ಜೊತೆ ಆ ಹಿಟ್ಟು ರವೆಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಹಿಟ್ಟನ್ನು ತುಂಬ ತೆಳುವೂ ಮಾಡಬಾರ್ದು ರೀ, ಯಾವ ರೀತಿ ಇರ್ಬೇಕಂತ ಹೇಳಿನೂ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ ನೋಡಿ ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇಷ್ಟನ್ನೇ ಇರ್ಬೇಕು ರೀ. ಮತ್ತು ಬೇಕಂದ್ರೂ ನೀರು ಇನ್ನೊಂದು ಎರಡು ಸ್ಪೂನಾಗಷ್ಟು ಆಮೇಲೆ ಹಾಕೋಬೋದು ರೀ ಇದನ್ನು. ಈಗ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ರವೆನ ಚೆನ್ನಾಗಿ ನೆನೀತದೆ ರೀ. ನೋಡಿ, ಇನ್ನೊಂದು ಚೂರು ಗಟ್ಟಿ ಆಗೈತೆ ರೀ. ಅದು ರವೆ ಏನಾಗೈತಿ, ನೀರನ್ನು ಹೀರ್ಕೊಂಡದ್ರಿ. ಈಗ ಇನ್ನೊಂದು ಸ ಇದಕ್ಕೊಂದು ಚಿಟಿಕೆನ ಸೋಡಾನ ಹಾಕ್ತಾಯಿದ್ದೀನಿ ರೀ. ಅಂದರೆ ಏನಾಗಬೇಕು, ಅದು ಚೆನ್ನಾಗಿ ಉಮ್ಗೊಯ್ಬೇಕು ರೀ. ಅದಕ್ಕೆ ಚಿಟಿಕೆ ಸೋಡಾ ಹಾಕಿದ್ದೀನಿ ರೀ. ಅದಕ್ಕೆ ಇನ್ನೊಂದು ಎರಡು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ನೋಡಿ, ಇದೇ ರೀತಿಯೇ ಗಟ್ಟಿನೇ ಇರ್ಬೇಕು ರೀ ಅದು, ತುಂಬ ತೆಳು ಮಾಡ್ಕೋಬಾರ್ದು ಹಿಟ್ಟನ್ನು. ಈಗ ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಈಗ ಸಣ್ಣ ಸಣ್ಣ ಪ್ಯಾನ್ ಕೇಕ್ ಥರ ಹಾಕ್ತೀನಿ ರೀ ನಾನಿದು. ನೋಡಿ, ಇದಕ್ಕೊಂದು ಸ್ವಲ್ಪ ಎಳ್ಳನ್ನು ಹಾಕ್ತೀನಿ ರೀ, ಟೇಸ್ಟೂ ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ ರೀ ಇದು. ಇಲ್ಲ ನಮಗೆ ಎಳ್ಳು ಬೇಡ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ನೋಡಿ, ಇವು ನನಗೆ ಕ್ರಿಸ್ಪಿನೇ ಬೇಕಾಗ್ಯಾವತ್ತು ಹೇಳಿ ನಾನು ಅರ್ಧ ಬಟ್ಲ ಹಿಟ್ಟಿಗೆ ಅರ್ಧ ಬಟ್ಲ ರವೆಯನ್ನು ಹಾಕಿದ್ದೀನಿ. ಇಲ್ಲ ನಿಮಗೆ ಸ ನಿಮಗೆ ಸಾಫ್ಟ್ ಇಷ್ಟ ಅಂದ್ರೆ ನೀವು ಅರ್ಧ ಬಟ್ಲ ಹಿಟ್ಟಿಗೆ ಒನ್ ಫೋರ್ತ್ ಬಟ್ಲಾಗಷ್ಟು ರವೆಯನ್ನು ಹಾಕಿರಿ. ನೋಡಿ, ಒಂದೊಂದನ್ನು ಹಾಕ್ಬೋದು. ಅಥವಾ ನೋಡಿರಿ, ಈ ಪ್ಯಾನ್ದಲ್ಲಿ ನಾನು ಎರಡೆರಡನ್ನು ಹಾಕಿದ್ದೀನಿ, ಒಂದನ್ನು ಹಾಕಿ ತೋರಿಸ್ತೀನಿ ನೋಡಿರಿ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಕೆಲವರೇನು ಮಕ್ಕಳು ಅದು ವೆಜಿಟೇಬಲ್ಸ್ ತಿನ್ನಲ್ಲ, ಈ ರೀತಿನೂ ಮಾಡಿಕೊಡ್ಬೋದು ರೀ. ಇನ್ನೊಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದ್ದೀನಿ ರೀ. ನೋಡಿ, ಒಂದು ಸೈಡ ಚೆನ್ನಾಗಿ ಬೇಯ್ದದ್ರಿ, ಎರಡು ಸೈಡ ತಿರುಗಿಬಿಟ್ಟು ಬೇಯಿಸೋದು. ನೋಡಿರಿ, ಆ ರವೆಯಿಂದ ಹೊರಗಡೆ ಲೇಯರ್ ಕ್ರಿಸ್ಪಿನೂ ಆಗ್ಯದ, ಒಳಗಡೆ ಗೋಧಿ ಹಿಟ್ಟಿನಿಂದ ಸಾಫ್ಟೂ ಐತಿ, ಟೇಸ್ಟಿನೂ ಐತಿ, ಹೆಲ್ದಿನೂ ಆಗಿರುವಂಥ ಗೋಧಿ ಹಿಟ್ಟಿನ ಪ್ಯಾನ್ ಕೇಕ್ ಅನ್ಬೋದು ರೀ ನೀವು ಇದನ್ನು. ನೋಡಿ, ಬಿಸಿ ಬಿಸಿಯಾಗಿ ರೆಡಿ ಆಗ್ಯಾವ್ರಿ. ಇನ್ನೊಂದನ್ನು ನಾನು ನಿಮಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಇಲ್ಲ ಅಂದ್ರೆ ಈ ರೀತಿ ನೀವೇನು ಮಾಡಿರಿ, ಒಂದೊಂದನ್ನೇ ಹಾಕೋರಿ ಇದನ್ನು. ನೋಡಿ, ಸ್ವಲ್ಪ ಈ ರೀತಿ ರೌಂಡಾಗಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಮತ್ತೆ ಯಾವ ವೆಜಿಟೇಬಲ್ಸ್ ಇಷ್ಟನ, ಬೀಟ್ರೂಟು, ಬೀನ್ಸು, ಸ್ವೀಟ್ ಕಾರ್ನು ಅವನ್ನೂ ಹಾಕ್ಬೋದು ರೀ ಇದಕ್ಕೆ. ನೋಡಿ, ಈ ರೀತಿ ಒಂದೊಂದನ್ನು ಆಗಿರೆ ಹಾಕೋರಿ, ಇಲ್ಲದ್ರೆ ಸಣ್ಣ ಸಣ್ಣ ಪ್ಯಾನ್ ಕೇಕ್ ಥರ ಎರಡೆರಡನ್ನು ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದ ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ಸಾಫ್ಟೂ ಅದ ರೀ, ಗೋಧಿ ಹಿಟ್ಟಿನಿಂದ ಸಾಫ್ಟ್ನೂ ಐತಿ, ಟೇಸ್ಟಿನೂ ಐತಿ, ಹೆಲ್ದಿನೂ ಐತಿ. ನೋಡಿ, ಇಡೀ ದಿನ ಇಟ್ರೂ ಇಷ್ಟನ್ನೇ ಸಾಫ್ಟ್ ಇರ್ತಾವೆ ರೀ. ಈ ರೀತಿ ಮಾಡಿ ಹೆಲ್ದಿಯಾಗಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕೊಡು. ಇವನು ಬಿಸಿ ಬಿಸಿ ನೀವು ಎಣ್ಣೆ ಬದಲಿ ತುಪ್ಪ ಹಚ್ಚಿನೂ ಬೇಯಿಸ್ಬೋದು, ಬಿಸಿ ಬಿಸಿ ಹೀಗೆ ತಿನ್ಬೋದು, ನೀವು ಸೇಜ್ವಾನ್ ಚಟ್ನಿ ಜೊತೆ ತಿನ್ಬೋದು, ಸಾಸ್ ಜೊತೆ. ಇಲ್ಲ ನಮ್ಮ ಕಾಯಿ ಚಟ್ನಿ ಇಷ್ಟ ಅಂದ್ರೆ ನೀವು ಕಾಯಿ ಚಟ್ನಿ ಜೊತೆನೂ ತಿನ್ಬೋದು. ಎಷ್ಟು ಟೇಸ್ಟಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದ ನೋಡಿರಿ, ಕಲರ್ಫುಲ್ ಅದ ನೋಡಿರಿ. ನೋಡಿ, ವೆಜಿಟೇಬಲ್ಸಿಂದ ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತಿ. ಈ ಗೋಧಿ ಹಿಟ್ಟು ಮತ್ತು ರವೆ ಪ್ಯಾನ್ ಕೇಕ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.